ಹಾಯ್, ಹೆಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Sadhana Academy ಶಿಕಾರಿಪುರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ನಾವು ಕ್ಲೈಮೆಟಾಲಜಿಯಲ್ಲಿ ಪ್ರೆಷರ್ ಬೆಲ್ಟ್ಸ್ ಆ್ಯಂಡ್ ವಿಂಡ್ಸ್ನ ನೋಡ್ತಾ ಇದ್ವಿ. ಅದರಲ್ಲಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ಹಾಗೂ ಪಾರ್ಟ್ 5Aನ ಕವರ್ ಮಾಡಿದ್ವಿ. ಇವತ್ತು ಪಾರ್ಟ್ 5B ಅನ್ನೋದು ಕವರ್ ಮಾಡೋಣ. ಈ ಪಾರ್ಟ್ 5A ಮತ್ತು ಪಾರ್ಟ್ 5B ಎರಡು ಲಿಂಕ್ ಇದ್ದಾವೆ. ಸೊ ನನ್ನ ಹೆಸರು Shrinath Pandav ಅಂತ. ಮುಂದೆ ಬರೋಣ. ಸೊ ಇಲ್ಲಿವರೆಗೂ ಏನಪ್ಪ ಅಂತಂದರೆ ಪಾರ್ಟ್ 1ನಲ್ಲಿ ನಾವು ಪ್ರೈಮರಿ ವಿಂಡ್ಸ್ನ ಕವರ್ ಮಾಡಿದ್ವಿ. ಅದರಲ್ಲಿ trade winds, westerlies, polar easterlies cover ಮಾಡಿದ್ವಿ. ಹಾಗೆ ಪಾರ್ಟ್ 2 ಅಲ್ಲಿ ಸೆಕೆಂಡರಿ ವಿಂಡ್ಸ್ನ ಕವರ್ ಮಾಡಿದ್ವಿ. ಇಲ್ಲಿ ಪಿರಿಯಾಡಿಕ್ ವಿಂಡ್ಸು, ಸೀಸನಲ್ ವಿಂಡ್ಸು. ಈ ಪಿರಿಯಾಡಿಕ್ ವಿಂಡ್ಸಲ್ಲಿ sea breeze, land breeze, mountain breeze, valley breeze, katabatic winds, anabatic winds ನೋಡಿದ್ವಿ. ಆಮೇಲೆ ಸೀಸನಲ್ ವಿಂಡ್ಸಲ್ಲಿ ಮಾನ್ಸೂನ್ ವಿಂಡ್ಸ್ನ ಕವರ್ ಮಾಡಿದ್ವಿ. ಹಾಗೆ ಟರ್ಷರಿ ವಿಂಡ್ಸ್ ಬಂದಾಗ ಟರ್ಷರಿ ವಿಂಡ್ಸಲ್ಲಿ ಏನಪ್ಪ ಅಂದರೆ ಚಿನ್ನಕ್ ವಿಂಡ್ಸು, ಹರ್ಮಟಾನು, ಸಿರ್ರೋಕೋ, ಲೂ ವಿಂಡ್ಸು, ಮಿಸ್ಟ್ರಾಲು, ಬೋರಾ, ಬ್ಲಿಜಾರ್ಡು, ಫೋಯನ್ನು ಕವರ್ ಮಾಡಿದ್ವಿ. ಇವು ಇಷ್ಟು ಪಾರ್ಟ್ 3ವರೆಗೂ ಕವರ್ ಮಾಡಿದ್ವಿ. ಆಮೇಲೆ ಪಾರ್ಟ್ 3ಯಲ್ಲಿ ಇನ್ನೊಂದೇನು ಕವರ್ ಮಾಡಿದ್ವಿ ಅಂದರೆ ಗ್ಲೋಬಲ್ ವಿಂಡ್ಸ್ ಅಂತ ಬರುತ್ತೆ. ಅಲ್ಲಿ ಪ್ರೈಮರಿ, ಸೆಕೆಂಡರಿ, ಟರ್ಷರಿ ನೋಡಿದ್ವಲ್ಲ. ಹಾಗೆ ನಾಲ್ಕನೇ ಪಾರ್ಟ್ ಏನಪ್ಪ ಅಂದರೆ ಗ್ಲೋಬಲ್ ವಿಂಡ್ಸು. ಈ ಗ್ಲೋಬಲ್ ವಿಂಡ್ಸಲ್ಲಿ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಬರುತ್ತೆ. ಈ ವೆಸ್ಟರ್ನ್ ಡಿಸ್ಟರ್ಬೆನ್ಸು ಕೂಡ ಪಾರ್ಟ್ 3ಯಲ್ಲಿ ಕವರ್ ಮಾಡಿದ್ವಿ. ಪಾರ್ಟ್ 4ಅಲ್ಲಿ ಏನು ನೋಡಿದ್ವಿ ಅಂತಂದರೆ ಎಲ್ ನಿನೋ ಮತ್ತು ಲಾ ನಿನೋ ಕವರ್ ಮಾಡಿದ್ವಿ. ಹಾಗೆ ಪಾರ್ಟ್ 5Aಯಲ್ಲಿ ನಾವೇನಪ್ಪ ಅಂದರೆ ಸೈಕ್ಲೋನ್ಸ್ ಮತ್ತು ಆ್ಯಂಟಿ ಸೈಕ್ಲೋನ್ಸ್, ಇದು ಗ್ಲೋಬಲ್ ವಿಂಡ್ಸಲ್ಲೇ ಬರುತ್ತೆ ಸೈಕ್ಲೋನ್ ಮತ್ತು ಆ್ಯಂಟಿ ಸೈಕ್ಲೋನು. ಆ ಪಾರ್ಟ್ 5ಅಲ್ಲಿ ಸೈಕ್ಲೋನಲ್ಲಿ ಟ್ರಾಪಿಕಲ್ ಸೈಕ್ಲೋನು, ಟೆಂಪ್ರೇಟ್ ಸೈಕ್ಲೋನ್ ಏನಂತ ಕವರ್ ಮಾಡಿದ್ವಿ. ಆಮೇಲೆ ಪಾರ್ಟ್ 5Bಯಲ್ಲಿ ಇವತ್ತೇನು ಕವರ್ ಮಾಡೋಣ ಅಂತಂದರೆ ನೇಮಿಂಗ್ ಆಫ್ ಸೈಕ್ಲೋನ್ಸು ಮತ್ತು ಆ್ಯಂಟಿ ಸೈಕ್ಲೋನ್ ಅಂತ ಅಂದರೆ ಏನು ಅಂತ ಕವರ್ ಮಾಡೋಣ. ಸೊ ಫ್ರೆಂಡ್ಸ್, ಲಾಸ್ಟ್ ಕ್ಲಾಸಲ್ಲಿ ನಾವು ಏನಪ್ಪ ಅಂತಂದರೆ ಸೈಕ್ಲೋನ್ಸಲ್ಲಿ ನೋಡುವಾಗ ಟೆಂಪ್ರೇಟ್ ಸೈಕ್ಲೋನ್ ನೋಡಿದ್ವಿ. ಈ ಟೆಂಪ್ರೇಟ್ ಸೈಕ್ಲೋನನ್ನು ನೋಡ್ಬೇಕಂತಂದರೆ ಏರ್ ಮಾಸಸ್ ಅಂದರೆ ಏನು, ಆಮೇಲೆ ಫ್ರಂಟ್ಸ್ ಅಂದರೆ ಏನು ಅಂತ ನೋಡಿದ್ವಿ. ಇವೆರಡು ಬೇಸಿಸ್ ಮೇಲೆ ಟೆಂಪ್ರೇಟ್ ಸೈಕ್ಲೋನ್ ಹೆಂಗೆ ಫಾರ್ಮ್ ಆಗುತ್ತೆ ಅಂತ ನೋಡಿದ್ವಿ. ಈ ಟೆಂಪ್ರೇಟ್ ಸೈಕ್ಲೋನಲ್ಲಿ ವಾರ್ಮ್ ಫ್ರಂಟ್ ಟೆಂಪ್ರೇಟ್ ಸೈಕ್ಲೋನು ಮತ್ತು ಕೋಲ್ಡ್ ಫ್ರಂಟ್ ಟೆಂಪ್ರೇಟ್ ಸೈಕ್ಲೋನ್ ಅಂತ ನೋಡಿದ್ವಿ. ಹಾಗೆಯೇ ನಾವು ಟ್ರಾಪಿಕಲ್ ಸೈಕ್ಲೋನ್ ಬಂದಾಗ ಈ ಟ್ರಾಪಿಕಲ್ ಸೈಕ್ಲೋನ್ ಹೆಂಗೆ, ಇದಕ್ಕೆ ಬೇರೆ ಬೇರೆ ಹೆಸರು ಏನಂತ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ವಿಲ್ಲಿ ವಿಲ್ಲಿ ಅಂತ ಆಸ್ಟ್ರೇಲಿಯಲ್ಲಿ ಕರೀತಾರೆ. ಹ್ಯೂರಿಕೇನ್ಸ್ ಅಂತಂತಂದು ನಾರ್ತ್ ಅಮೆರಿಕಾದಲ್ಲಿ ಕರೀತಾರೆ. ಸೈಕ್ಲೋನ್ ಅಂತೂ ನಮ್ಮ ಇಂಡಿಯನ್ ಓಷನ್ ರೀಜನಲ್ಲಿ ಕರೀತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಟೈಫೋನ್ಸ್ ಅನ್ನೋದು ಇಲ್ಲಿ ಸೌತ್ ಚೈನಾ ಸಿ ರೀಜನಲ್ಲಿ ಕರೀತಾರೆ ಅಂತ ನೋಡಿದ್ವಿ. ಹಾಗೆ ಈ ಥರ ನೆಕ್ಸ್ಟ್ ಈ ಥರ ಸ್ಟ್ರಕ್ಚರ್ ನೋಡಿದ್ವಿ, ಟ್ರಾಪಿಕಲ್ ಸೈಕ್ಲೋನ್ ಸ್ಟ್ರಕ್ಚರ್ ನೋಡಿದ್ವಿ. ಈ ಸ್ಟ್ರಕ್ಚರಲ್ಲಿ ಏನಪ್ಪ ಅಂತಂದರೆ ಐ ಅಂದರೆ ಏನು ನೋಡಿದ್ವಿ, I wall ಅಂದರೆ ಏನು ನೋಡಿದ್ವಿ. ಈ ಟ್ರಾಪಿಕಲ್ ಸೈಕ್ಲೋನಿಗೆ ಇದೇನಪ್ಪ ಅಂದರೆ ಡಿಸ್ಟ್ರಕ್ಟಿವ್, ಇದು ಜಾಸ್ತಿ ಏನಪ್ಪ ಅಂದರೆ ಹಾರ್ಮ್ ಮಾಡುತ್ತೆ.
ಈ ಡಿಸ್ಟ್ರಕ್ಟಿವ್ ಇರೋದ್ರಿಂದ ಇದಕ್ಕೆ ಬೇರೆ ಬೇರೆ ಹೆಸರನ್ನ ಕೊಡ್ತಾರೆ. ಅದು ಬೇರೆ ಬೇರೆ ಹೆಸರನ್ನ ಯಾಕೆ ಕೊಡ್ತಾರೆ, ಅದು ಯಾವ ಥರ ಯಾವ ಪ್ರೊಸೀಜರ್ ಫಾಲೋ ಮಾಡಿ ಕೊಡ್ತಾರೆ ಮತ್ತು ಯಾರು ಕೊಡ್ತಾರೆ ಅನ್ನೋದು ನೋಡೋಣ. ಇವಾಗ ನೇಮಿಂಗ್ಸ್ ಆಫ್ ಟ್ರಾಪಿಕಲ್ ಸೈಕ್ಲೋನ್ಸ್. ಈ ನೇಮಿಂಗ್ಸ್ ಆಫ್ ಟ್ರಾಪಿಕಲ್ ಸೈಕ್ಲೋನ್ಸು ಇವಾಗ ಮೇನ್ ರೀಸನ್ ಫಾರ್ ನೇಮಿಂಗ್ ಏನಪ್ಪ, ಈ ನೇಮಿಂಗ್ ಮಾಡೋಕ್ಕೆ ರೀಸನ್ ಏನಪ್ಪ ಅಂದರೆ ಒಂದು to do effective disaster management. ಇದು ಯಾಕೆ ನೇಮಿಂಗ್ ಮಾಡ್ತಾರೆ ಅಂತಂದರೆ ಎಫೆಕ್ಟಿವ್ ಆಗಿ ಡಿಸಾಸ್ಟರ್ ಮ್ಯಾನೇಜ್ ಮಾಡೋಕ್ಕೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೈಕ್ಲೋನ್ ಬಂತಂತಂದರೆ ಆ ನೇಮಿಂಗ್ ಮೇಲೆ ಟೈಮ್ ವ್ಯಕ್ತಪಡಿಸೋ ಬದಲು ಈ ಥರ ಈ ಸೈಕ್ಲೋನ್ ಬರ್ತಾಯಿದೆ, ಈಗ ನೇಮ್ ಕೊಟ್ಟಿದ್ದೀವಿ, ಏನೇನು ಎಫೆಕ್ಟಿವ್ ಆಗಿ ಡಿಸಾಸ್ಟರ್ ಮ್ಯಾನೇಜ್ ಮಾಡ್ಬೋದು ಒಂದು. ಆಮೇಲೆ ಟು ಅವಾಯ್ಡ್ ಕನ್ಫ್ಯೂಷನ್ಸ್. ಕನ್ಫ್ಯೂಷನ್ ಏನಪ್ಪ ಅಂತಂದರೆ ಹೆಸರಿಲ್ಲ ಅಂತಂದರೆ ಕನ್ಫ್ಯೂಷನ್, ಇದಕ್ಕೆ ಏನಂತ ಕರಿಬೇಕು ಅನ್ನೋದು ಒಂದು ದೊಡ್ಡ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಕನ್ಫ್ಯೂಷನ್ ಅಥವಾ ಇವು ಎಲ್ಲಿ ಸೈಕ್ಲೋನ್ ಒರಿಜಿನೇಟ್ ಐತೆ, ಇದು ಒಂದು ಕಂಟ್ರಿ ಒಂದು ಹೆಸರು ಕೊಟ್ಟರೆ ಇನ್ನೊಂದು ಕಂಟ್ರಿ ಇನ್ನೊಂದು ಹೆಸರು ಕೊಟ್ಟರೆ ಗ್ಲೋಬಲ್ ಆಗಿ ಏನಂತ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ಕನ್ಫ್ಯೂಷನ್ ಅವಾಯ್ಡ್ ಮಾಡೋಕ್ಕೆ ಇದನ್ನು ನೇಮನ್ನು ಕೊಡ್ತಾರೆ. ಆಮೇಲೆ to create awareness among people. ಇವಾಗ ಏನಪ್ಪ ಅಂತಂದರೆ ಸೈಕ್ಲೋನ್ ಬರ್ತೈತೆ ಅಂತಂದರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೈಕ್ಲೋನ್ ಬರ್ತೈತೆ ಅಂತ ನಾವು ನ್ಯೂಸಲ್ಲಿ ಹೇಳಿಬಿಟ್ರೆ ಸಾಕು, ಎಲ್ಲ ಜನರು ಅಲರ್ಟ್ ಆಗಿಬಿಡ್ತಾರೆ. ಇವಾಗ ನೇಮಿಂಗ್ ಆಫ್ ಸೈಕ್ಲೋನ್ ಯಾವಾಗ ಸ್ಟಾರ್ಟ್ ಆಯ್ತು ಅಂದರೆ 1999 ಅಥವಾ 2000ರಲ್ಲಿ ಸ್ಟಾರ್ಟ್ ಆಗುತ್ತು. ಇದೇನಪ್ಪ ಅಂದರೆ ಇಂಡಿಯನ್ ಓಷನ್ ರೀಜನ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಯಾರು ಸ್ಟಾರ್ಟ್ ಮಾಡ್ತಾರೆ ಅಂದರೆ IMD start ಮಾಡುತ್ತೆ. IMD ಅಂತಂದರೆ Indian Meteorological Department. Indian Meteorological Department. ಇದು IMD ಯಾಕೆ ಸ್ಟಾರ್ಟ್ ಮಾಡುತ್ತೆ, ಯಾರ ಗೈಡೆನ್ಸಲ್ಲಿ ಸ್ಟಾರ್ಟ್ ಮಾಡುತ್ತೆ ಅಂತಂದರೆ WMO ಗೈಡೆನ್ಸಲ್ಲಿ ಸ್ಟಾರ್ಟ್ ಮಾಡುತ್ತೆ. WM ಅಂತಂದರೆ World Meteorological Organisation. WMO under ಗೈಡೆನ್ಸಲ್ಲಿ ಏನಪ್ಪ ಅಂತಂದರೆ IMD ಏನಪ್ಪ ಅಂದರೆ ಇಂಡಿಯನ್ ಓಷನ್ ರೀಜನಲ್ಲಿ ಏನಪ್ಪ ಅಂದರೆ ಸೈಕ್ಲೋನಿಗೆ ನೇಮ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ಪ್ರೊಸೀಜರ್ ಟು ನೇಮ್ ಸೈಕ್ಲೋನ್ಸ್, ಏನೇನು ಪ್ರೊಸೀಜರ್ ಫಾಲೋ ಮಾಡ್ತಾರೆ ಅಂತಂದರೆ ಸೈಕ್ಲೋನ್ಸ್ ನೇಮ್ ಮಾಡೋಕ್ಕೆ ಸ್ಟೆಪ್ 1 ಏನಪ್ಪ ಅಂದರೆ a group of countries should be created. ಏನಪ್ಪ ಅಂದರೆ ಒಂದು ಕಂಟ್ರೀಸ್ನ ಗ್ರೂಪ್ ಫಾರ್ಮ್ ಮಾಡಬೇಕು. ಇದು IMD ಏನು ಮಾಡುತ್ತೆ ಅಂತಂದರೆ ಈ ಥರ ಪ್ರಕಾರ ಸ್ಟೆಪ್ 1 ಪ್ರಕಾರ IMD ಏನು ಮಾಡುತ್ತೆ ಅಂದರೆ ಒಂದು 8 ಕಂಟ್ರಿ ಗ್ರೂಪ್ನ ಫಾರ್ಮ್ ಮಾಡುತ್ತೆ. ಈ 8 ಕಂಟ್ರಿ ಯಾವುವು ಅಂತಂದರೆ ಬಾಂಗ್ಲಾದೇಶು, ಇಂಡಿಯಾ, ಮಾಲ್ಡೀವ್ಸು, ಮ್ಯಾನ್ಮಾರು, ಓಮಾನು, ಪಾಕಿಸ್ತಾನ, ಶ್ರೀಲಂಕಾ, ಥೈಲ್ಯಾಂಡು. ಏನಪ್ಪ ಅಂತಂದರೆ ಒಂದು ಸ್ಟೆಪ್ 1 ಏನಪ್ಪ ಅಂದರೆ ಗ್ರೂಪ್ ಆಫ್ ಕಂಟ್ರೀಸ್ನ ಫಾರ್ಮ್ ಮಾಡಬೇಕು. ಆ ಗ್ರೂಪ್ ಆಫ್ ಕಂಟ್ರೀಸ್ನ ಫಾರ್ಮ್ ಮಾಡಬೇಕು ಅನ್ನೋ ಸ್ಟೆಪ್ಪಲ್ಲಿ IMD ಏನು ಮಾಡುತ್ತೆ, 8 ಕಂಟ್ರೀಸ್ ಗ್ರೂಪ್ನ ಸ್ಟಾರ್ಟ್ ಮಾಡುತ್ತೆ. ಈ ಎರಡನೇ ಸ್ಟೆಪ್ ಏನಪ್ಪ ಅಂತಂದರೆ countries of group should be listed in alphabetical order. ಏನಪ್ಪ ಅಂದರೆ ಈ ಕಂಟ್ರೀಸ್ ಲಿಸ್ಟ್ ಏನಪ್ಪ ಅಂತಂದರೆ ಅಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಇರಬೇಕು ಮತ್ತು ಇವೆಲ್ಲ ಅಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಇದೆ. ಬಾಂಗ್ಲಾದೇಶು, ಇಂಡಿಯಾ, ಮಾಲ್ಡೀವ್ಸು, ಮ್ಯಾನ್ಮಾರು, ಓಮಾನು, ಪಾಕಿಸ್ತಾನ, ಶ್ರೀಲಂಕಾ, ಥೈಲ್ಯಾಂಡ್.
Next, each country should recommend names of cyclone equal to total number of members in the group. ಇವಾಗ ಇಲ್ಲಿ ಏನಪ್ಪ ಅಂತಂದರೆ ಎಂಟು ಜನ ಇದ್ದಾರೆ, ಎಂಟು ಮೆಂಬರ್ ಕಂಟ್ರೀಸ್ ಅದಾವೆ. ಎಷ್ಟು ಮೆಂಬರ್ ಕಂಟ್ರೀಸ್ ಅದಾವೆ ಅಷ್ಟು ನೇಮ್ಸ್ನ ಒಂದು ಕಂಟ್ರಿ ಸಜೆಸ್ಟ್ ಮಾಡಬೇಕು. ಅದಕ್ಕೆ ಟೋಟಲ್ ಏನಪ್ಪ ಅಂದರೆ 64 ನೇಮ್ಸ್ ಆಗುತ್ತೆ. ಎಂಟು ಕಂಟ್ರೀಸು ಒಂದು ಕಂಟ್ರಿ 8 ನೇಮ್ಸ್ ಸಜೆಸ್ಟ್ ಮಾಡಿದರೆ ಟೋಟಲ್ 64 ನೇಮ್ಸ್ ಏನಪ್ಪ ಅಂದರೆ ಟೋಟಲ್ 64 ನೇಮ್ಸು IMD ಹತ್ರ ಇದ್ವು. ಈ these 64 names are available with IMD. ಇದೇನಪ್ಪ ಅಂದರೆ ಇವು ಟೋಟಲ್ 64 ನೇಮ್ಸು IMD ಕಡೆ ಅವೈಲೇಬಲ್ ಇದ್ವು ಇವು. ಆದರೆ whenever cyclone comes or originates in Indian Ocean, Bay of Bengal and Arabian Sea, ಇಲ್ಲಿ ಏನಾದರೂ ಸೈಕ್ಲೋನ್ ಒರಿಜಿನೇಟ್ ಆಗುತ್ತೆ ಅಂದರೆ IMD ಏನು ಮಾಡ್ತಿತ್ತು, ಈ 64 ನೇಮ್ಸಲ್ಲಿ ಒಂದು ನೇಮನ್ನು ಪಿಕ್ ಮಾಡಿ, ಅಂದರೆ ಆ ನೇಮ್ಸ್ ಕ್ರೋನಾಲಜಿಕಲ್ ಆರ್ಡರಲ್ಲಿ ಪಿಕ್ ಮಾಡಿ the name from list and gives to cyclone, ಆ ನೇಮ್ಸನ್ನು ಕೊಟ್ಟು ಬಿಡ್ತಿತ್ತು. ಆದರೆ ಇವಾಗ ಏನಾಗುತ್ತೆ ಅಂದರೆ the list was ಯಾವಾಗ ಇದು 2000ರಲ್ಲಿ ಫಾರ್ಮ್ ಮಾಡಿದ್ದಕ್ಕೆ 2018ರಲ್ಲಿ ಈ ಲಿಸ್ಟ್ ಖಾಲಿ ಆಯಿತು. ಅಂದರೆ 64 ನೇಮ್ಸ್ ಕೂಡ ಏನಪ್ಪ ಅಂದರೆ ಮುಗಿದೋದು. This list was completed in 2018. Therefore new list of names of cyclones prepared in 2018. ಅದರಿಂದ 2018ರಲ್ಲಿ ಇನ್ನೊಂದು ಹೊಸ ಲಿಸ್ಟ್ ಮಾಡಿದರು by adding 5 more countries. ಇಲ್ಲಿ ಏನು ಮಾಡಿದ್ರು, 5 ಮೋರ್ ಕಂಟ್ರೀಸ್ನ ಆ್ಯಡ್ ಮಾಡಿದ್ರು. ಅವು 5 ಅಂದರೆ ಮೊದಲು 8 ಕಂಟ್ರೀಸ್ ಇದ್ವಲ್ಲ, ಇವಾಗ ಪ್ಲಸ್ 5 ಕಂಟ್ರೀಸ್ನ ಆ್ಯಡ್ ಮಾಡಿದರು. ಅವು 5 ಕಂಟ್ರೀಸ್ ಯಾವ್ಯಾವ ಅಂತಂದರೆ Iran, Qatar, Saudi Arabia, UAE, Yemen. ಇವು 5 ಕಂಟ್ರೀಸ್ನ ಆ್ಯಡ್ ಮಾಡಿದ್ರು. ಇವಾಗ ಏನಾಗುತ್ತೆ ಅಂತಂದರೆ ಟೋಟಲ್ 13 ಕಂಟ್ರೀಸ್ ಆದವು. ಒಂದು ಕಂಟ್ರಿ ಏನಪ್ಪ ಅಂದರೆ ಎಷ್ಟು ಮೆಂಬರ್ ಕಂಟ್ರೀಸ್ ಆದ್ರೆ ಅಷ್ಟು ನೇಮ್ ಕೊಡಬೇಕು. 13 × 13 ಎಷ್ಟಪ್ಪ ಅಂತಂದರೆ 169 ಕಂಟ್ರೀಸು. ಇವಾಗ ಏನಪ್ಪ ಅಂತಂದರೆ ಇದು 2018ರಲ್ಲಿ ಚಾರ್ಟ್ ಪ್ರಿಪೇರ್ ಆಯ್ತಲ್ಲ, ಲಿಸ್ಟ್ ಆಯ್ತಲ್ಲ, ಅದರಲ್ಲಿ 169 ನೇಮ್ಸ್ ಏನಪ್ಪ ಅಂದರೆ IMD ಜೊತೆ ಅವೈಲೇಬಲ್ ಇದೆ. Presently new list consist 13 countries. Hence 13 × 13 ಅಂದರೆ ಒಂದು ಕಂಟ್ರಿ ಏನಪ್ಪ ಅಂದರೆ 13 ಏನಪ್ಪ ಅಂದರೆ ನೇಮ್ಸ್ ಸಜೆಸ್ಟ್ ಮಾಡಬೇಕು. ಅದಕ್ಕೆ 169 and as of now 169 names are with IMD. ಇವಾಗ ಸದ್ಯದಲ್ಲಿ 169 ಹೆಸರುಗಳು ಏನಪ್ಪ ಅಂದರೆ IMD ಜೊತೆ ಇದ್ದಾವೆ. ಯಾವುದೋ ಒಂದು ಸೈಕ್ಲೋನ್ ಬರ್ತಂದರೆ ಅದರಲ್ಲಿ ಒಂದು ನೇಮನ್ನು ಪಿಕ್ ಮಾಡ್ತಾರೆ, ಕೊಟ್ಬಿಡ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ name of the cyclone should be neutral from religion. Next step 4. ಇವಾಗ ಸ್ಟೆಪ್ 1 ನೋಡಿದ್ವಿ, ಸ್ಟೆಪ್ 2 ನೋಡಿದ್ವಿ, ಸ್ಟೆಪ್ 3 ನೋಡಿದ್ವಿ. ಸ್ಟೆಪ್ 4 ಏನಪ್ಪ ಅಂತಂದರೆ ಈ ನೇಮ್ಸ್ ಏನು ಕೊಡ್ತಾರಲ್ಲ ಪ್ರತಿಯೊಂದು ಕಂಟ್ರಿ ಕೂಡ ಇದೇನಪ್ಪ ಅಂದರೆ ನ್ಯೂಟ್ರಲ್ ಆಗಿರಬೇಕು. ಎದರಿಂದ ನ್ಯೂಟ್ರಲ್ ಆಗಿರ್ಬೇಕಂದ್ರೆ ರಿಲಿಜನಿಂದ ನ್ಯೂಟ್ರಲ್ ಆಗಿರಬೇಕು, ಜನರಲಿಂದ ನ್ಯೂಟ್ರಲ್ ಆಗಿರಬೇಕು, ಕಾಸ್ಟಿಂದ ನ್ಯೂಟ್ರಲ್ ಆಗಿರಬೇಕು, ಪೊಲಿಟಿಕಲ್ ಪಾರ್ಟೀಸಿಂದ ನ್ಯೂಟ್ರಲ್ ಆಗಿರಬೇಕು, ಪರ್ಸ್ನಾಲಿಟೀಸ್ ಎಕ್ಸೆಟ್ರಾ ಈ ಕಡೆ ಈ ಥರದಿಂದೆಲ್ಲ ನ್ಯೂಟ್ರಲ್ ಆಗಿರಬೇಕು. ನೆಕ್ಸ್ಟು ಸ್ಟೆಪ್ 5 ಏನಪ್ಪ ಅಂದರೆ ಇವು ನೇಮ್ಸ್ ಏನು ಕೊಡ್ತಾರಲ್ಲ, it should not hurt the sentiments of people or individual. ಯಾವುದು ಪೀಪಲ್ ಅಥವಾ ಇಂಡಿವಿಜುವಲ್ ಏನಪ್ಪ ಅಂದರೆ ಸೆಂಟಿಮೆಂಟ್ಸ್ನ ಹರ್ಟ್ ಮಾಡಬಾರ್ದು. ಆಮೇಲೆ ಸ್ಟೆಪ್ 6 ಅಂತಂದರೆ the name should be simple and easy to pronounce. ಇವು ನೇಮ್ಸ್ ಏನಪ್ಪ ಅಂದರೆ ಈಸಿಯಾಗಿ ಪ್ರೊನೌನ್ಸ್ ಮಾಡೋಕ್ಕಿರಬೇಕು ಮತ್ತು ಸಿಂಪಲ್ ಆಗಿರಬೇಕು. ಸ್ಟೆಪ್ 7 ಏನಪ್ಪ ಅಂದರೆ name of cyclone should not consist more than 10 alphabets. ಯಾವುದು ಸೈಕ್ಲೋನ್ ಏನಪ್ಪ ಅಂತಂದರೆ ಹೆಸರು 10 ಅಲ್ಫಾಬೆಟ್ಸ್ ಮೇಲೆ ಇರಬಾರ್ದು ಅಂತ ಹೇಳ್ತಾರೆ. ಆಮೇಲೆ step 8, repetition of names of cyclone is not allowed. ಅಂದರೆ ಒಂದು ನೇಮ್ ಕೊಟ್ಟರೆ ಅದನ್ನೇ ಮತ್ತೆ ರಿಪೀಟ್ ಆಗಿ ಕೊಡಬಾರ್ದು ಅಂತ ಹೇಳ್ತಾರೆ. ಇಷ್ಟೇನಪ್ಪ ಅಂದರೆ ಇಷ್ಟು ಸ್ಟೆಪ್ಸ್ ಎಲ್ಲ ಸೈಕ್ಲೋನ್ನ ಹೆಂಗೆ ಹೆಸರು ಕೊಡ್ತಾರೆ ಅಂತ ನೋಡಿದ್ವಿ. ಇದರಲ್ಲಿ ಏನಪ್ಪ ಅಂತಂದರೆ ಮೂರು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಒಂದು ಯಾರು ಕೊಡ್ತಾರೆ? IMD. ಎಷ್ಟು ಕಂಟ್ರೀಸ್ ಅದಾವೆ? 13 ಕಂಟ್ರೀಸು. ಆಮೇಲೆ ಇದು ಯಾವ ಯಾವ ಸೈಕ್ಲೋನ್ಸಿಗೆ ಇದು ಹೆಸರು ಕೊಡ್ತಾರೆ ಅಂದರೆ ಟ್ರಾಪಿಕಲ್ ಸೈಕ್ಲೋನ್. ಇಷ್ಟು ಗೊತ್ತಿದ್ರೆ ಸಾಕು. ಇವು ಇಷ್ಟು ಈ ಥರ ಏನಪ್ಪ ಅಂತಂದರೆ ನೇಮಿಂಗ್ಸ್ನ ಕೊಡ್ತಾರೆ ಸೈಕ್ಲೋನ್ಸ್ಗೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಸೈಕ್ಲೋನ್ಸ್ ಬಗ್ಗೆ ಟೋಟಲ್ ಸೈಕ್ಲೋನ್ಸಲ್ಲಿ ಟ್ರಾಪಿಕಲ್ ಸೈಕ್ಲೋನು, ಆ್ಯಂಟಿ ಟ್ರಾಪಿಕಲ್ ಇದು ಟ್ರಾಪಿಕಲ್ ಸೈಕ್ಲೋನು, ಟೆಂಪರೇಟ್ ಸೈಕ್ಲೋನ ಕವರ್ ಮಾಡಿದ್ವಿ. ಇನ್ನೊಂದು ಏನು ಬರುತ್ತೆ ಅಂದರೆ ಆ್ಯಂಟಿ ಸೈಕ್ಲೋನ್ ಅಂತ ಬರುತ್ತೆ. ಆ್ಯಂಟಿ ಸೈಕ್ಲೋನ್ಸ್ ಅಂತಂದ್ರೇನು? ಇದು ಟ್ರಾಪಿಕಲ್ ಸೈಕ್ಲೋನ್ಸ್ ಅಂದರೆ ಏನು ಕಲ್ತ್ವಿ? ಲೋ ಪ್ರೆಷರ್ ಇರುತ್ತೆ, ಸರೌಂಡಿಂಗ್ ಹೈ ಪ್ರೆಷರ್ ಇರುತ್ತೆ. ಇದು ಸೈಕ್ಲೋನ್ಸ್. ಇದು ಸೈಕ್ಲೋನ್ಸ್ ಏನಪ್ಪ ಕ್ಯಾರೆಕ್ಟರಿಸ್ಟಿಕ್. ಹಾಗೆ ಆ್ಯಂಟಿ ಸೈಕ್ಲೋನಲ್ಲಿ ಏನಾಗುತ್ತೆ ಅಂತಂದರೆ ಹೈ ಪ್ರೆಷರ್ ಇರುತ್ತೆ, ಹೈ ಪ್ರೆಷರ್ ಇರುತ್ತೆ, ಸರೌಂಡಿಂಗ್ ಲೋ ಪ್ರೆಷರ್ ಇರುತ್ತೆ. ಯಾವಾಗಲೂ ಏನಾಗುತ್ತೆ ಅಂತಂದರೆ ಹೈ ಪ್ರೆಷರಿಂದ ಲೋ ಪ್ರೆಷರಿಗೆ ಏನಪ್ಪ ಅಂತಂದರೆ ವಿಂಡ್ ಮೂವ್ ಆಗೋದ್ರಿಂದ ಇದು ಔಟ್ವರ್ಡ್ ಮೂವ್ ಆಗುತ್ತೆ. ಇವಾಗ ನದರ್ನ್ ಹೆಮಿಸ್ಫಿಯರಲ್ಲಿ ತೊಗೊಂಡ್ರೆ ಏನಪ್ಪ ಅಂತಂದರೆ ಇದು ಈ ಥರ ಮೂವ್ ಆಗುತ್ತೆ. Anticyclones are high pressure center with decreasing pressure outwards. ಅಂದರೆ ಔಟ್ವರ್ಡ್ಸಲ್ಲಿ ಪ್ರೆಷರ್ ಕಡಿಮೆ ಹಾಕೋತ ಹೋಗುತ್ತೆ. It rotate clockwise in northern hemisphere. ನೋಡಿ, ಇದು ಆ್ಯಂಟಿ ಸೈಕ್ಲೋನಲ್ಲಿ ಕ್ಲಾಕ್ ವೈಸ್ ತಿರುಗುತ್ತೆ ಏನಪ್ಪ ಅಂದರೆ ನದರ್ನ್ ಹೆಮಿಸ್ಫಿಯರಲ್ಲಿ. ಅದೇ anti clockwise in southern hemisphere. ಅದೇ ಸೈಕ್ಲೋನ್ಸ್ ಅಂತಂದರೆ ಸೈಕ್ಲೋನ್ಸಲ್ಲಿ ಯಾವ ಬರ್ತವೆ? Temperate cyclone, tropical cyclone. ಆ ಟೆಂಪರೇಟ್ ಸೈಕ್ಲೋನು, ಟ್ರಾಪಿಕಲ್ ಸೈಕ್ಲೋನ್ ಏನಾಗುತ್ತೆ ಅಂತಂದರೆ ನದರ್ನ್ ಹೆಮಿಸ್ಫಿಯರಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗುತ್ತೆ, ಸದರ್ನ್ ಹೆಮಿಸ್ಫಿಯರಲ್ಲಿ ಕ್ಲಾಕ್ ವೈಸ್ ತಿರುಗುತ್ತೆ ಅಂತ ನೋಡಿದ್ವಿ. Anticyclone have an average diameter of 10,000 square kilometer. ಈ ಆ್ಯಂಟಿ ಸೈಕ್ಲೋನ್ ಏನಪ್ಪ ಅಂತಂದರೆ ಎಷ್ಟು ಎವರೇಜ್ ಡಯಾಮೀಟರ್ ಅಂದರೆ 10,000 ಸ್ಕ್ವೇರ್ ಕಿಲೋಮೀಟರ್ ಇದೆ, covering almost entire USA and Canada. ಇದೇನಪ್ಪ ಅಂದರೆ ಒಂದು ಆ್ಯಂಟಿ ಸೈಕ್ಲೋನ್ ಫಾರ್ಮ್ ಅಂತಂದರೆ ಒಂದು ಎಂಟೈರ್ USA ಮತ್ತು ಕೆನಡಾ ಅಷ್ಟು ಫಾರ್ಮ್ ಆಗುವಷ್ಟು ಏನಪ್ಪ ಅಂದರೆ ಡಯಾಮೀಟರ್ ಇರುತ್ತೆ. During anticyclone air diverges. ಇಲ್ಲೇನಪ್ಪ ಅಂತಂದರೆ ಏರ್ ಏನಾಗುತ್ತೆ ಅಂದರೆ ಡೈವರ್ಜ್ ಆಗುತ್ತೆ. ಯಾಕಂದರೆ ಇಲ್ಲಿ ಹೈ ಪ್ರೆಷರ್ ಇರುತ್ತೆ, ಸೈಡಿಗೆ ಲೋ ಪ್ರೆಷರ್ ಇರುತ್ತೆ. ಇಲ್ಲೇನಾಗುತ್ತೆ? ಏರ್ ಡೈವರ್ಜ್ ಆಗುತ್ತೆ. ಇಲ್ಲಿ ಹೈ ಪ್ರೆಷರ್ ಇರುತ್ತೆ ಅಂತಂದರೆ ಮೇಲೆ ಲೋ ಪ್ರೆಷರ್ ಇರುತ್ತೆ, ಅದಕ್ಕೆ ಏರ್ ಡಿಸೆಂಟ್ ಆಗುತ್ತೆ. ಏರ್ ಡಿಸೆಂಟ್ ಆದಲ್ಲಿ ಏನಪ್ಪ ಅಂದರೆ ಕ್ಲೌಡ್ ಫಾರ್ಮ್ ಆಗಲ್ಲ, ರೇನು ಫಾರ್ಮ್ ಆಗಲ್ಲ. ಇದೇನಪ್ಪ ಅಂದರೆ ಕಾಮ್ ಆಗಿರುತ್ತೆ ಇದು ಈ ರೀಜನು.
ಇದು ಆ್ಯಂಟಿ ಸೈಕ್ಲೋನ್. ಅದೇ ಇದು ಸೈಕ್ಲೋನಿಗೆ ಬಂತಂತಂದರೆ ಇಲ್ಲಿ ಲೋ ಪ್ರೆಷರ್ ಇರುತ್ತೆ, ಇಲ್ಲಿ ಹೈ ಪ್ರೆಷರ್ ಇರುತ್ತೆ, ಈ low pressure to high pressure ಹೋಗುತ್ತೆ. ಇದೇನಪ್ಪ ಅಂದರೆ ಮಾಯಿಶ್ಚರ್ ಮೇಲೆ ಮೇಲೆ ಹೋದಂಗೆ ಜಾಸ್ತಿ ಆಗೋದ್ರಿಂದ ಏನಪ್ಪ ಅಂದ್ರೆ ಕ್ಲೌಡ್ ಫಾರ್ಮ್ ಮಾಡುತ್ತೆ, ಇದು ರೇನ್ ಕೊಡುತ್ತೆ. ಇಲ್ಲಿ ಹೈ ಇದು ಆ್ಯಂಟಿ ಸೈಕ್ಲೋನಲ್ಲಿ ಏರು ಡೈವರ್ಜ್ ಆಗುತ್ತೆ, ಇಲ್ಲಿ ಕನ್ವರ್ಜ್ ಆಗುತ್ತೆ ಸೈಕ್ಲೋನಲ್ಲಿ. ಎಷ್ಟು ಗೊತ್ತಿದ್ರೆ ಸೈಕ್ಲೋನ್ ಮತ್ತು ಆ್ಯಂಟಿ ಸೈಕ್ಲೋನ್ ಬಗ್ಗೆ. ಇವಾಗ ಕಲರ್ ಕೋಡೆಡ್ ವಾರ್ನಿಂಗ್ ಸಿಸ್ಟಮ್ ಅಂತ ಬರುತ್ತೆ. ಅಂದರೆ ಯಾವುದೋ ಒಂದು ಡಿಸಾಸ್ಟರ್ ಬರಲಿ, IMD ಏನು ಮಾಡುತ್ತೆ ಅಂತಂದರೆ ಒಂದು ವಾರ್ನಿಂಗ್ ಸಿಸ್ಟಮನ್ನು ಕೊಡುತ್ತೆ. ಅಂದರೆ ಕಲರ್ ಬೇಸಿಸ್ ಮೇಲೆ ವಾರ್ನಿಂಗ್ ಕೊಡುತ್ತೆ. ಯಾವುದೋ ಒಂದು ಡಿಸಾಸ್ಟರ್ ಬರಲಿ, ಏನು ಬರಲಿ. ಇಂಡಿಯನ್ ಲ್ಯಾಂಡ್ ಮಾಸ್ ಏನಾಗುತ್ತೆ ಅಂದರೆ prone to 59% earthquake and 68% cyclone. ನಮ್ಮ ಇಂಡಿಯನ್ ಲ್ಯಾಂಡ್ ಮಾಸು, ನಮ್ಮ ಇಂಡಿಯಾ ಟೋಟಲ್ ಇಂಡಿಯಾ ತೊಗೊಂಡು ಅಂತಂದರೆ, ಈ ಟೋಟಲ್ ಇಂಡಿಯನ್ ಲ್ಯಾಂಡ್ ಮಾಸ್ ತೊಗೊಂತಂತಂದರೆ 59% ಅರ್ಥ್ಕ್ವೇಕ್ ಏನಪ್ಪ ಅಂದರೆ ನಮ್ಮ ಇಂಡಿಯಾದಲ್ಲಿ ಆಗುತ್ತೆ. ಆಮೇಲೆ 68% ಸೈಕ್ಲೋನ್ಸ್ನ ಎಫೆಕ್ಟ್ ಆಗುತ್ತೆ. Indian land mass is prone to 59% earthquake and 68% cyclones. IMD issues warning in disaster prone areas. ಇದೇನಪ್ಪ ಅಂದರೆ IMD ಏನು ಮಾಡುತ್ತೆ ಅಂದರೆ ಡಿಸಾಸ್ಟರ್ ಎಲ್ಲಿ ಜಾಸ್ತಿ ಆಗುತ್ತಲ್ಲ ಅಲ್ಲಿ ವಾರ್ನಿಂಗನ್ನು ಕೊಡುತ್ತೆ. ಥ್ರೂ 4 ಕಲರ್ ಕೋಡ್ಸ್, 4 ಕಲರ್ ಕೋಡ್ಸ್ದು ವಾರ್ನಿಂಗ್ ಕೊಡುತ್ತೆ. ಡಿಸಾಸ್ಟರ್ ಇನ್ಕ್ಲೂಡ್ಸ್, ಇವು ಡಿಸಾಸ್ಟರ್ಗಳು ಯಾವ್ಯಾವ ಬರ್ತಾವೆ ಅಂದರೆ ಅರ್ಥ್ಕ್ವೇಕ್ ಆಗಲಿ, ಲ್ಯಾಂಡ್ ಸ್ಲೈಡ್ಸ್ ಆಗಲಿ, ವೋಲ್ಕ್ಯಾನೋಸ್ ಆಗಲಿ, ಆಮೇಲೆ ಸೈಕ್ಲೋನ್ಸ್ ಆಗಲಿ, ಇವೇನಾದರೂ ಡಿಸಾಸ್ಟರ್ಸ್ ಬಂದು ಅಂತಂತಂದರೆ ವಾರ್ನಿಂಗ್ ಕೊಡುತ್ತೆ. ಒಂದು ಗ್ರೀನ್ ಕಲರ್ ಕೋಡಿಂಗ್ ಅಂತಂದ್ರೆ ಏನು, ನಾರ್ಮಲ್ ವೆದರ್ ಕಂಡೀಷನ್ ಇದೆ ಅಂತ. ಅಂದರೆ ಗ್ರೀನ್ ಕಲರ್ ಇತ್ತಂತಂದರೆ ನಾರ್ಮಲ್ ವೆದರ್ ಕಂಡೀಷನ್ ಇದೆ ಅಂತ. ಯೆಲ್ಲೋ ಕಲರ್ ಇತ್ತಂತಂದರೆ to be updated about weather conditions, ಅಂದರೆ ಫ್ರೀಕ್ವೆಂಟಾಗಿ ಅಪ್ಡೇಟ್ ಮಾಡ್ಕೋತಿರ್ತೀವಿ ಅಂತ. ಯೆಲ್ಲೋ ಕಂಡೀಷನ್ಸ್ ಇದ್ದ ಯೆಲ್ಲೋ ಏನಪ್ಪ ಅಂದರೆ ಕಲರ್ ಇತ್ತಂದರೆ. ಆರೆಂಜ್ ಅಂತಂದರೆ to be prepared to tackle any hazard. ಏನಪ್ಪ ಅಂದರೆ ಇವಾಗ ಹಜಾರ್ಡ್ ಬರ್ತಾನೆ ಇದೆ, ನಾವು ಅದಕ್ಕೆ ಪ್ರಿಪೇರ್ ಆಗಲೇಬೇಕು. ಪ್ರಿಪೇರ್ ಆಗಬೇಕಂದ್ರೆ ಡಿಸ್ಪ್ಲೇಸ್ಮೆಂಟ್ ಮಾಡೋದು ಅಥವಾ ಏನೋ ಬೇರೆ ಥರ ಏನಾದರೂ ಪ್ರಿಪೇರ್ ಆಗೋದು. ನೆಕ್ಸ್ಟ್ ಏನಪ್ಪ ಅಂದರೆ ರೆಡ್ ಕೊಟ್ಟಾಗ ಏನಪ್ಪ ಅಂದರೆ actions to be taken to reduce losses, to reduce huge loss. ಅಂದರೆ ಈಗ ಆಲ್ರೆಡಿ ಏನಪ್ಪ ಅಂತಂದರೆ ಯಾವುದೋ ಒಂದು ಡಿಸಾಸ್ಟರ್ ಏನಪ್ಪ ಅಂದರೆ ಹಿಟ್ ಆಗಿದೆ, ನಾವೇನಪ್ಪ ಅಂದರೆ ಆ್ಯಕ್ಷನ್ಸ್ ತೊಗೋಬೇಕೀಗ ಅಲ್ಲಿ ಏನಪ್ಪ ಅಂದರೆ ಆ ಡಿಸಾಸ್ಟರ್ನ ಕಡಿಮೆ ಮಾಡೋಕ್ಕೆ, ಲಾಸಸ್ನ ಕಡಿಮೆ ಮಾಡೋಕ್ಕೆ. ಇದೇನಪ್ಪ ಅಂದರೆ colour coded warning system of IMD, Indian Meteorological Department. ಇವಾಗ ಏನು ಮಾಡೋಣ ಫ್ರೆಂಡ್ಸ್ ಅಂದರೆ ಸೈಕ್ಲೋನ್ಸ್ ಮತ್ತು ಆ್ಯಂಟಿ ಸೈಕ್ಲೋನ್ಸ್ ಮೇಲೆ ಕ್ವಶನ್ಸ್ನ ಸಾಲ್ವ್ ಮಾಡೋಣ. ಏನಪ್ಪ ಅಂತಂದರೆ first question, which of the following condition is not necessary for formation of tropical cyclone? Tropical cyclone ಫಾರ್ಮೇಷನ್ಗೆ ಏನೇನು ಬೇಕಂತ ನೋಡಿದ್ವಿ. ಒಂದು ಲೋ ಪ್ರೆಷರ್ ಬೇಕು, ಹ್ಯೂಮಿಡ್ ಇರಬೇಕು ಕ್ಲೈಮೇಟು, ಆಮೇಲೆ ಹೊರಗಡೆ ಹೋದಂಗೆ ಹೋದಂಗೆ ಏನಪ್ಪ ಅಂದರೆ ಹೈ ಪ್ರೆಷರ್ ಇರಬೇಕು, ಮತ್ತು ಇದು ಕನ್ವರ್ಜ್ ಆಗುತ್ತೆ. ಇಷ್ಟು ಕಂಡೀಷನ್ಸ್ನ ನೋಡಿದ್ವಿ. ಆಮೇಲೆ ವಾರ್ಮ್ ಸಿ ಸರ್ಫೇಸ್ ಟೆಂಪ್ರೇಚರ್ ಇರಬೇಕು.
ಇವಾಗ ಇಲ್ಲಿ ಏನಪ್ಪ ಅಂದರೆ ಕೇಳಿದ ಅಂದರೆ which of the following condition is not necessary for the formation of tropical cyclones. ಯಾವ್ಯಾವ ಕಂಡೀಷನ್ಸ್ ಕೊಟ್ಟಾನ ಅಂತಂದರೆ ವಾರ್ಮ್ ಸಿ ಸರ್ಫೇಸ್ ಟೆಂಪ್ರೇಚರ್, ಇದು ನೆಸೆಸರಿ, ಬೇಕೇ ಬೇಕು. ವಾರ್ಮ್ ಇದ್ದಾಗಲೇ ಏನಪ್ಪ ಅಂದರೆ ಟ್ರಾಪಿಕಲ್ ಸೈಕ್ಲೋನ್ಸ್ ಫಾರ್ಮ್ ಆಗುತ್ತೆ. Next high humidity in the mid troposphere, ಹ್ಯೂಮಿಡಿಟಿನೂ ಇರಲೇಬೇಕಂತ ನೋಡಿದ್ವಿ ಕಂಡೀಷನ್. ಇದು ಸೈಕ್ಲೋನ್ ಡೆಫಿನೇಷನಲ್ಲಿ ಇದೆ. ಟೆಂಪ್ರೇಚರು, ಹ್ಯೂಮಿಡಿಟಿ ಮತ್ತು ಪ್ರೆಷರು, ಇವು ಮೂರು ಇಂಪಾರ್ಟೆಂಟ್ ಆಗುತ್ತೆ. ವಾರ್ಮ್ ಸಿ ಸರ್ಫೇಸು ಟೆಂಪ್ರೇಚರ್ ತೋರಿಸ್ಕೊಡುತ್ತೆ, ಹ್ಯೂಮಿಡಿಟಿ ಇದು ಹ್ಯೂಮಿಡಿಟಿ ತೋರಿಸ್ಕೊಟ್ಟು, ಪ್ರೆಷರ್ ಏನಪ್ಪ ಅಂದರೆ ಲೋ ಪ್ರೆಷರ್ ಇರುತ್ತೆ, ಹೊರಗಡೆ ಹೈ ಪ್ರೆಷರ್ ಇರುತ್ತೆ ಅಂತ ನೋಡಿದ್ವಿ. ಇವಾಗ ಇವೆರಡು ಕಂಡೀಷನ್ಸ್ ಅಂತೂ ನೆಸೆಸರಿ ಆಯಿತು. ವೀಕ್ ವರ್ಟಿಕಲ್ ವಿಂಡ್ ಶಿಯರ್ ಇವಾಗ ಇದು ನೋಡೋಣ. Next presence of Coriolis force. Coriolis force ಇಲ್ಲದೆ ಸೈಕ್ಲೋನ್ಸೇ ಫಾರ್ಮ್ ಆಗಲ್ಲ. ಅರ್ತ್ ಏನಪ್ಪ ಅಂತಂದರೆ ವೆಸ್ಟ್ ಟು ಈಸ್ಟ್ ಮೂವ್ ಆಗುತ್ತೆ, ಅದಕ್ಕೆ ಕೋರಿಯಲಿಸ್ ಫೋರ್ಸ್ ಫಾರ್ಮ್ ಆಗುತ್ತೆ. ಆ ಕೋರಿಯಲಿಸ್ ಫೋರ್ಸ್ ಫಾರ್ಮ್ ಆದಂಗಿಲ್ಲ ಏನಪ್ಪ ಅಂತಂದರೆ ವಿಂಡು ಏನಪ್ಪ ಅಂದರೆ ನದರ್ನ್ ಹೆಮಿಸ್ಫಿಯರ್ಲಿ ರೈಟಿಗೆ ಡಿಫ್ಲೆಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈ ಥರ ಹೋಗ್ತಾ ಇತ್ತು ಅಂದರೆ ವಿಂಡು ರೈಟಿಗೆ ಡಿಫ್ಲೆಕ್ಟ್ ಆಗುತ್ತೆ ನದರ್ನ್ ಹೆಮಿಸ್ಫಿಯರ್ಲಿ. ಅದೇ ಸದರ್ನ್ ಹೆಮಿಸ್ಫಿಯರ್ಲಿ ಮೂವ್ ಆಗ್ತೈತೆ ಅಂದರೆ ಲೆಫ್ಟಿಗೆ ಡಿಫ್ಲೆಕ್ಟ್ ಆಗುತ್ತೆ. ಈ ಕೋರಿಯಲಿಸ್ ಫೋರ್ಸ್ ಇರೋದ್ರಿಂದ ಏನಪ್ಪ ಅಂದರೆ ಸೈಕ್ಲೋನ್ ಫಾರ್ಮ್ ಆಗುತ್ತೆ. ಇವಾಗ ವೀಕ್ ವರ್ಟಿಕಲ್ ವಿಂಡ್ ಶೇರ್ ಅಂತಂದರೆ, ವಿಂಡ್ ಶೇರ್ ಅಂತಂದ್ರೆ ಏನು? Difference of wind direction and wind speed. ಇದು ಟು ಸಮ್ ಎಕ್ಸ್ಟೆಂಟ್ ಬೇಕಾಗುತ್ತೆ, ಬಟ್ not necessary. ಅಂದರೆ ಕಂಪಲ್ಸರಿ ನೆಸೆಸರಿ ಬೇಕೇ ಬೇಕು ಅಂತ ಏನಿಲ್ಲ. ನೆಸೆಸರಿ ಏನಪ್ಪ ಅಂದರೆ warm sea surface 27 degree Celsius ಮೇಲೆ ಸಿ ಸರ್ಫೇಸ್ ಟೆಂಪ್ರೇಚರ್ ಇದ್ದರೆ ಮುಗೀತು, ಅಲ್ಲಿ ಏನಪ್ಪ ಅಂದರೆ ಟ್ರಾಪಿಕಲ್ ಸೈಕ್ಲೋನ್ ಫಾರ್ಮ್ ಆಗುತ್ತೆ. ಹೈ ಹ್ಯೂಮಿಡಿಟಿ ಇರಬೇಕು, ಆಮೇಲೆ ಪ್ರೆಸೆನ್ಸ್ ಆಫ್ ಕೋರಿಯಲಿಸ್ ಫೋರ್ಸ್. ಅದಕ್ಕೆ ಇದೇನಪ್ಪ ಅಂದರೆ ಈ ಥರ ಆನ್ಸರ್ ಏನಾಗುತ್ತೆ ಅಂದರೆ ವೀಕ್ ವರ್ಟಿಕಲ್ ವಿಂಡ್ ಶೇರ್. ಇದು ನೆಸೆಸರಿ ಕಂಡೀಷನ್ ಅಲ್ಲ, ಯಾಕಂದರೆ ಟು ಸಮ್ ಎಕ್ಸ್ಟೆಂಟ್ ಇದು ಕಂಡೀಷನ್ ಬೇಕಾಗುತ್ತೆ, ಬಟ್ not necessary, ಬೇಕೇ ಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ನೋಡಿ, in which part of tropical cyclone are winds the strongest? ಯಾವ ಪಾರ್ಟಲ್ಲಿ ವಿಂಡ್ಸು ಸ್ಟ್ರಾಂಗೆಸ್ಟ್ ಇರುತ್ತೆ ಅಂತ ನೋಡಿದ್ವಿ. ಯಾವುದು ಟ್ರಾಪಿಕಲ್ ಸೈಕ್ಲೋನಲ್ಲಿ ಕೇಳ್ತಾ ಇದ್ದಾರೆ. ಟ್ರಾಪಿಕಲ್ ಸೈಕ್ಲೋನಲ್ಲಿ ಏನು ನೋಡಿದ್ವಿ? ಐ ಅಂತ ನೋಡಿದ್ವಿ. ಈ ಐಯಲ್ಲಿ ಏನಪ್ಪ ಅಂದರೆ ಕೆಳಗಡೆ ಲೋ ಪ್ರೆಷರ್ ಇರುತ್ತೆ, ಇಲ್ಲಿ ಮೇಲ್ಗಡೆ ಹೈ ಪ್ರೆಷರ್ ಇರುತ್ತೆ. ವಿಂಡ್ಸ್ ಅಂದು high pressure to low pressure move ಆಗೋದ್ರಿಂದ ಯಾವಾಗ ವಿಂಡ್ ರೈಸ್ ಆಗುತ್ತೆ ಅವಾಗ ಕ್ಲೌಡ್ ಫಾರ್ಮ್ ಆಗುತ್ತೆ. ಬಟ್ ಇಲ್ಲಿ ಹೈ ಪ್ರೆಷರಿಂದ ಲೋ ಪ್ರೆಷರಿಂದ ಇಲ್ಲಿ ಕ್ಲೌಡು ಫಾರ್ಮ್ ಆಗಲ್ಲ, ರೇನು ಕೊಡಲ್ಲ. ಇದೇನಪ್ಪ ಅಂದರೆ ಸ್ಟೇಬಲ್ ಇರುತ್ತೆ. ಇದು ಐ ಪಕ್ಕನೇ ಏನಪ್ಪ ಅಂದರೆ I wall ಬರುತ್ತೆ. ಈ ಐ ಪಕ್ಕನೇ I wall ಬರುತ್ತೆ. ಇಲ್ಲಿ ಏನಪ್ಪ ಅಂದರೆ ಹೈ ಪ್ರೆಷರ್, ಅಂದರೆ ನಾವು ಹೊರಗಡೆ ಹೋದಂಗೆ ಹೋದಂಗೆ ಏನಪ್ಪ ಅಂದರೆ ಟ್ರಾಪಿಕಲ್ ಸೈಕ್ಲೋನಲ್ಲಿ ಹೈ ಪ್ರೆಷರ್ ಇರುತ್ತೆ ಅಂತ ನೋಡಿದ್ವಿ. ಇಲ್ಲಿ ಹೈ ಪ್ರೆಷರ್ ಇರುತ್ತೆ ಅಂದರೆ ಇಲ್ಲಿ ಲೋ ಪ್ರೆಷರ್ ಇರುತ್ತೆ.
ಇಲ್ಲಿ ಏನಪ್ಪ ಅಂದರೆ ಹೈ ಪ್ರೆಷರಿಂದ ಲೋ ಪ್ರೆಷರ್ ಮೂವ್ ಆಗುತ್ತೆ. ಅದಕ್ಕೆ ಎಲ್ಲಿಪ್ಪ ಅಂತಂದರೆ ಕ್ಯುಮುಲೋನಿಂಬಸ್ ಕ್ಲೌಡ್ ಫಾರ್ಮ್ ಆಗುತ್ತೆ ಅಂತ ನೋಡಿದ್ವಿ. ಇದು ಮಳೆ ಕೊಡುತ್ತೆ. ಇಲ್ಲೇನು ಕೇಳಿದಪ್ಪ ಅಂತಂದರೆ in which part of the tropical cyclone are the winds strongest? ಇಲ್ಲಿ ಫಾರ್ ಎಕ್ಸಾಂಪಲ್ ನಾವು ಐ ಮತ್ತು I wall ನೋಡಿದ್ರೆ ಎದರಲ್ಲಿ ಸ್ಟ್ರಾಂಗ್ ಐತಪ್ಪ ಅಂತಂದರೆ ಐ ವಾಲಲ್ಲಿ ಏನಪ್ಪ ಅಂದರೆ ವಿಂಡ್ ಸ್ಟ್ರಾಂಗ್ ಇರುತ್ತೆ, ಅಲ್ಲಿ ಜಾಸ್ತಿ ಥಂಡರ್ ಲೈಟ್ನಿಂಗ್ ಮತ್ತು ಮಳೆ ಕೊಡುತ್ತಂತ ನೋಡಿದ್ವಿ. ಇಲ್ಲಿ ಆಪ್ಷನ್ಸ್ ಏನೇನು ಕೊಟ್ಟಾರ ಅಂತಂದರೆ ಒಂದು ಐ ಕೊಟ್ಟಾರೆ, I wall ಕೊಟ್ಟಾರೆ, ಔಟರ್ ಬ್ಯಾಂಡ್ಸ್ ಅಂತ ಕೊಟ್ಟಾರೆ. ಅಂದರೆ ಔಟರ್ ಬ್ಯಾಂಡ್ಸ್ ಅಂತಂದರೆ ಮತ್ತೆ ಲೋ ಪ್ರೆಷರ್ ಹಾಕೋತ ಹೋಗುತ್ತೆ ಇದು. Next centre of the cyclone, center of the cyclone, center of the cyclone ಅಂತಂದರೆ ಇಲ್ಲಿ ಲೋ ಪ್ರೆಷರ್ ಇರುತ್ತೆ, ಬಟ್ ಇಲ್ಲಿ ಏನಪ್ಪ ಅಂದರೆ ಸ್ಟೇಬಲ್ ಇರುತ್ತೆ. ಇಲ್ಲೇನಪ್ಪ ಅಂದರೆ in which part of the tropical cyclone ಅದು ವಿಂಡ್ಸ್ ಸ್ಟ್ರಾಂಗೆಸ್ಟ್ ಅಂತಂದರೆ I wall ಏನಪ್ಪ ಅಂದರೆ ವಿಂಡ್ಸ್ ಸ್ಟ್ರಾಂಗೆಸ್ಟ್ ಆಗಿ ಇದ್ದಿರುತ್ತೆ. What is the main driving force behind formation of cyclone? ಈಗ ಡ್ರೈವಿಂಗ್ ಇದು ಏನು ಕೇಳಿದ್ರೆ ಅಂದರೆ main driving force behind formation of cyclones ಅಂತ ಕೇಳಿದ್ದಾರೆ. ಒಂದು ಸೋಲಾರ್ ರೇಡಿಯೇಷನ್ ಅಂತ ಆಪ್ಷನ್ ಕೊಟ್ಟಿದ್ದಾನೆ, ಅರ್ತ್ ರೊಟೇಷನ್ ಅಂತ ಆಪ್ಷನ್ ಕೊಟ್ಟಿದ್ದಾನೆ, ಓಷನ್ ಕರೆಂಟ್ಸ್ ಅಂತ ಕೊಟ್ಟಿದ್ದಾನೆ, ಗ್ರಾವಿಟೇಷನಲ್ ಪುಲ್ಸ್ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಲ್ಲಿ ಕನ್ಫ್ಯೂಷನ್ ಆಗ್ಬೋದು ಅಂತಂದರೆ ಓಷನ್ ಕರೆಂಟ್ಸ್ ಅಂತೂ ಆಗೋದಿಲ್ಲ, ಗ್ರಾವಿಟೇಷನಲ್ ಪುಲ್ ಅಂತಲೂ ಆಗೋದಿಲ್ಲ, ಎರಡರಲ್ಲಿ ಕನ್ಫ್ಯೂಷನ್ ಆಗ್ಬೋದು, ಒಂದು ಸೋಲಾರ್ ರೇಡಿಯೇಷನ್ ಅಥವಾ ಅರ್ತ್ ರೊಟೇಷನ್ ಅಂತ. ಇಲ್ಲಿ ಮೇನ್ ಏನಪ್ಪ ಅಂತಂದರೆ ಕೋರಿಯಲಿಸ್ ಫೋರ್ಸ್ ಫಾರ್ಮ್ ಮಾಡೋಕ್ಕೆ ಅರ್ತ್ ರೊಟೇಷನ್ ಕಾರಣ. ಆಮೇಲೆ ಏನೋ ಮೇ ಬಿ ಇದು ಸೋಲಾರ್ ರೇಡಿಯೇಷನಿಂದ ಏನಪ್ಪ ಅಂದರೆ ಲೋ ಪ್ರೆಷರ್ ಕ್ರಿಯೇಟ್ ಆಗ್ಬೋದು, ಬಟ್ ಅರ್ತ್ ರೊಟೇಷನಿಂದ ಕೋರಿಯಲಿಸ್ ಫೋರ್ಸ್ ಫಾರ್ಮ್ ಆಗೋದ್ರಿಂದ ಇದೇನಪ್ಪ ಅಂದರೆ ಆವಾಗ ಈ ಸೈಕ್ಲೋನಿಗೆ ಮೂಮೆಂಟಿಗೆ ಅಂದರೆ ಸರ್ಕ್ಯುಲರ್ ಮೂಮೆಂಟಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಈ ಥರ ಆನ್ಸರು ಅರ್ತ್ ರೊಟೇಷನ್. ಈ ಅರ್ತ್ ರೊಟೇಷನಿಂದ ಕೋರಿಯೋಲಿಸ್ ಫೋರ್ಸ್ ಫಾರ್ಮ್ ಆಗುತ್ತೆ. ಈ ಕೋರಿಯೋಲಿಸ್ ಫೋರ್ಸ್ ಏನಪ್ಪ ಅಂತಂದರೆ ಸರ್ಕ್ಯುಲರ್ ಮೂಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ earth rotation is the answer. ಇವಾಗ ನೋಡಿ, UPSC 2000 CSC 2009ರಲ್ಲಿ ಇದು ಕ್ವಶನ್ ಕೇಳ್ತಾನೆ. KPSC 2019ರಲ್ಲಿ ಕೇಳಿದಾನೆ. ಏನು ಕೇಳಿದಾನೆ ಅಂತಂದರೆ what is the primary factor that contributes to formation of tropical cyclones? ಅದೇ ಸೇಮ್ ಕ್ವಶನು ಬೇರೆ ಥರ ಕೇಳಿದಾನೆ ಅಷ್ಟೇ. ಅಂದರೆ ಒಂದು ಸ್ವಲ್ಪ ಮೀನಿಂಗ್ ಅಂದರೆ ಸೇಮ್ ಕ್ವಶನ್ನೇ ಬಟ್ ಬೇರೆ ಥರ ಕೇಳಿದಾನೆ KPSC. ಅದು 2009ರಲ್ಲಿ ಕೇಳಿದಾನೆ, UPSCಲಿ ಈ 2019ರಲ್ಲಿ ಕೇಳಿದಾನೆ. ಆಪ್ಷನ್ಸ್ ನೋಡಿ, ಓಷನ್ ಕರೆಂಟ್ಸ್ ಕೊಟ್ಟಿದ್ದಾನೆ, ಅರ್ತ್ ರೊಟೇಷನ್ ಕೊಟ್ಟಿದ್ದಾನೆ, high humid and warm ocean temperature, gravitational force. ಇಲ್ಲಿ ಇದು ಅದು ವಾರ್ಮ್ ಓಷನ್ ಟೆಂಪ್ರೇಚರು ಕೊಟ್ಟಿದ್ದಾನೆ. ಇದರಲ್ಲಿ ಏನಪ್ಪ ಅಂತಂದರೆ ಅವನೇನು ಕೇಳಿದಾನೆ, primary factor that contribute to the formation of tropical cyclone. Formation of tropical cyclone primary contribute ಯಾವ್ದು ಮಾಡುತ್ತೆ ಅಂದರೆ ಅರ್ತ್ ರೊಟೇಷನ್. ಒಂದು ಅರ್ತ್ ರೊಟೇಷನು ಮತ್ತು ಕೋರಿಯಲಿಸ್ ಫೋರ್ಸ್, ಇವೆರಡೇ ಮೇಜರು. ಟ್ರಾಪಿಕಲ್ ಸೈಕ್ಲೋನ್ ಫಾರ್ಮ್ ಆಗಬೇಕಂದ್ರೆ ಇದು necessary condition. Ocean currents ಅಂತೂ ಅಲ್ವೇ ಅಲ್ಲ, ವಾರ್ಮ್ ಓಷನ್ ಟೆಂಪ್ರೇಚರ್ ಇದ್ರೂ ಕೋರಿಯಲಿಸ್ ಫೋರ್ಸ್ ಇರಲಿಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ವಾರ್ಮ್ ಓಷನ್ ಇದೆ, ಫಾರ್ ಎಕ್ಸಾಂಪಲ್ 30 ಡಿಗ್ರಿ ಸೆಲ್ಸಿಯಸ್ ಇದೆ. ಇವಾಗ 30 ಡಿಗ್ರಿ ಸೆಲ್ಸಿಯಸ್ ಇದೆ ಅಂತಂದರೆ ಇಲ್ಲಿ ಲೋ ಪ್ರೆಷರ್ ಇದೆ, ಇಲ್ಲಿ ಹೈ ಪ್ರೆಷರ್ ಇದೆ ಅನ್ಕೊಳ್ಳೋಣ. ಇವಾಗ ಕೋರಿಯಲಿಸ್ ಫೋರ್ಸ್ ಇರಲಿಲ್ಲ ಅಂತಂದರೆ ಸರ್ಕ್ಯುಲರ್ ಮೂವ್ಮೆಂಟ್ ಕೊಡೋರು ಯಾರು? ಅದಕ್ಕೆ ಅರ್ತ್ ರೊಟೇಷನ್ ಆಗೋದ್ರಿಂದ ಕೋರಿಯಲಿಸ್ ಫೋರ್ಸ್ ಸಿಗೋದು. ಅದಕ್ಕೆ ಇದು ಆಪ್ಷನಲ್ಲಿ ಅರ್ತ್ ರೊಟೇಷನ್ ಇತ್ತಂದರೆ ಅದೇ ಆನ್ಸರ್, ಅಥವಾ ಕೋರಿಯಲಿಸ್ ಫೋರ್ಸ್ ಅಂತ ಆಪ್ಷನ್ ಇದ್ದರೆ ಕೋರಿಯಲಿಸ್ ಫೋರ್ಸ್ ಇದೆ ಆಪ್ಷನ್.
Which part of a cyclone experiences the calmest condition? ಯಾವ ಪಾರ್ಟ್ ಏನಪ್ಪ ಅಂದರೆ ಕಾಮಾಗಿ ಕಂಡೀಷನ್ನ ಫಾರ್ಮ್ ಇರುತ್ತಂತ ನೋಡಿದ್ವಿ. ಐಯಲ್ಲಿ ಏನಪ್ಪ ಅಂತಂದರೆ ಏರು ಡಿಸೆಂಡ್ ಆಗೋದ್ರಿಂದ ಅಲ್ಲಿ ಏನಪ್ಪ ಅಂತಂದರೆ ಇದು ಕಾಮ್ ಕಂಡೀಷನ್ ಇರುತ್ತೆ. ಇದು ಐ ವಾಲಲ್ಲಿ ಏನಪ್ಪ ಅಂದರೆ ಹೆವಿ ರೇನು, ಥಂಡರು, ಲೈಟ್ನಿಂಗ್ ಇರುತ್ತೆ. ಅದರ್ ಬ್ರ್ಯಾಂಡ್ಸಲ್ಲಿ ಏನಪ್ಪ ಅಂದರೆ ಹೈ ಪ್ರೆಷರ್ ಇರುತ್ತೆ. ಇದು ಔಟ್ವರ್ಡ್ ಹೋದಂಗೆ ಹೋದಂಗೆ ಏನಪ್ಪ ಅಂದರೆ ಎಫೆಕ್ಟಿವ್ ಕಡಿಮೆ ಇರುತ್ತೆ. ಪೆರಿಫೆರಿ ರೀಜನಲ್ಲಿ ಏನೂ ಎಫೆಕ್ಟ್ ಇರಲ್ಲ. ಅದಕ್ಕೆ ಇದರ ಆನ್ಸರು I ಏನಪ್ಪ ಅಂದರೆ ಕಾಮ್ ಕಂಡೀಷನ್ ಇರುತ್ತೆ. Which of the following best describes the impact of anticyclone on weather? ಯಾವುದು ಅಂದರೆ ಕೆಳಗಿಂದ ಯಾವುದು ಏನಪ್ಪ ಅಂದರೆ ಆ್ಯಂಟಿಸೈಕ್ಲೋನ್ನು ಇಂಪ್ಯಾಕ್ಟ್ ವೆದರ್ ಮೇಲೆ ಹೆಂಗೆ ಇಂಪ್ಯಾಕ್ಟ್ ಮಾಡುತ್ತಂತ ಕೇಳಿದ್ದಾರೆ. ಒಂದು ಸ್ಟ್ರಾಮಿ ವೆದರು ಆ್ಯಂಟಿಸೈಕ್ಲೋನಿಂದ, heavy rainfall, clear sky and stable weather, formation of thunderstorm. ಇದೇನಪ್ಪ ಅಂದರೆ ಟ್ರಾಪಿಕಲ್ ಸೈಕ್ಲೋನ್ ಪ್ರಾಪರ್ಟಿ ಇದು. ಆಮೇಲೆ ಹೆವಿ ರೇನ್ಫಾಲು ಇದು ಟ್ರಾಪಿಕಲ್ ಸೈಕ್ಲೋನ್ ಪ್ರಾಪರ್ಟಿ, ಇದು ಟ್ರಾಪಿಕಲ್ ಸೈಕ್ಲೋನ್ ಪ್ರಾಪರ್ಟಿ. ಯಾಕಂದರೆ ಇಲ್ಲಿ ಕ್ಯುಮುಲೋನಿಂಬಸ್ ಕ್ಲೌಡ್ ಫಾರ್ಮ್ ಆಗುತ್ತಂತ ಹೇಳಿದ್ವಿ. ಈ ಕ್ಯುಮುಲೋನಿಂಬಸ್ ಕ್ಲೌಡ್ ಫಾರ್ಮ್ ಆಗೋದು heavy rainfall, thunder, lightning, thunder lightning ಕೊಡತ್ತಂತ ಹೇಳಿದ್ವಿ. ಅದಕ್ಕೆ clear skies and stable weather ಏನಪ್ಪ ಅಂತಂದರೆ ಇದು ಸೈಕ್ಲೋನ್ಸ್ ವೆದರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಈ ಥರ ಇರುತ್ತೆ impact. Which factor is least likely to influence the path of tropical cyclone? ಯಾವುದಪ್ಪ ಅಂದರೆ ಯಾವ ಫ್ಯಾಕ್ಟರು ಲೀಸ್ಟಾಗಿ ಇನ್ಫ್ಲೂಯೆನ್ಸ್ ಮಾಡುತ್ತೆ ಟ್ರಾಪಿಕಲ್ ಸೈಕ್ಲೋನ್ ಅಂತ ಕೇಳಿದ್ದಾರೆ. ಒಂದು ಸಿ ಸರ್ಫೇಸ್ ಟೆಂಪ್ರೇಚರ್ ಅಂತ ಕೊಟ್ಟಾರೆ, ಅಪ್ಪರ್ ಅಟ್ಮಾಸ್ಫಿಯರ್ ವಿಂಡ್ಸ್ ಕೊಟ್ಟಿದ್ದಾರೆ, ಅರ್ತ್ ರೊಟೇಷನು, ಲ್ಯಾಂಡ್ ಮಾಸ್ ಇಂಟ್ರಾಕ್ಷನ್. ಇದು ಅರ್ತ್ ರೊಟೇಷನ್ ಅಂತೂ ಬೇಕೇ ಬೇಕು ಟ್ರಾಪಿಕಲ್ ಸೈಕ್ಲೋನ್ಗೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ ಇದು. ಅಪ್ಪರ್ ಅಟ್ಮಾಸ್ಫಿಯರಿಕ್ ವಿಂಡ್ಸ್ ಏನಪ್ಪ ಅಂತಂದರೆ ಅಪ್ಪರ್ ಅಟ್ಮಾಸ್ಫಿಯರಿಕಲ್ಲಿ ಕೂಡ ಏನಪ್ಪ ಅಂದರೆ ಇಲ್ಲಿ ಲೋ ಪ್ರೆಷರ್ ಇದ್ದರೆ ಇಲ್ಲಿ ಹೈ ಪ್ರೆಷರ್ ಕಂಡೀಷನ್ ಅಂದರೆ ಇಲ್ಲಿ ಆ್ಯಂಟಿ ಸೈಕ್ಲೋನಿಕ್ ಕಂಡೀಷನ್ ಇರಬೇಕಂತ ನೋಡಿದ್ವಿ. ಇದು ನೆಸೆಸರಿ ಆಗುತ್ತೆ. ಇಲ್ಲೇನ ಸಿ ಸರ್ಫೇಸ್ ಟೆಂಪ್ರೇಚರು ಇದು 27 ಡಿಗ್ರಿ ಸೆಲ್ಸಿಯಸ್ ಏನಪ್ಪ ಅಂತಂದರೆ ಇರಲೇಬೇಕಂತ ನೋಡಿದ್ವಿ. ಲ್ಯಾಂಡ್ ಮಾಸ್ ಇಂಟ್ರಾಕ್ಷನ್ ಇಲ್ಲಿ ಏನಾಗುತ್ತೆ ಅಂತಂದರೆ ಲೀಸ್ಟ್ ಇನ್ಫ್ಲೂಯೆನ್ಸ್ ಏನಪ್ಪ ಅಂದರೆ ಲ್ಯಾಂಡ್ ಮಾಸ್ ಇಂಟ್ರಾಕ್ಷನ್. ಇಲ್ಲೇನಪ್ಪ ಅಂದರೆ ಐ ಲ್ಯಾಂಡಿಗೆ ಬಂದು ಟಚ್ ಆತಂದರೆ ಸೈಕ್ಲೋನ್ ಕಿಲ್ ಆಗತ್ತಂತ ನೋಡಿದ್ವಿ. ಅದಕ್ಕೆ ಲ್ಯಾಂಡ್ ಮಾಸ್ ಇಂಟ್ರಾಕ್ಷನ್ ಏನಪ್ಪ ಅಂತಂದರೆ ಲೆಸ್ ಏನಪ್ಪ ಅಂದರೆ least likely to influence the path of tropical cyclone. How do anticyclones typically affect air pollution levels? ಏನಪ್ಪ ಅಂದರೆ ಆ್ಯಂಟಿಸೈಕ್ಲೋನ್ಸ್ನು ಏರ್ ಪೊಲ್ಯೂಷನ್ ಲೆವೆಲ್ಸ್ನ ಹೆಂಗೆ ಎಫೆಕ್ಟ್ ಮಾಡುತ್ತಂತ. ಇದರಲ್ಲಿ ಆ್ಯಂಟಿಸೈಕ್ಲೋನ್ಸಲ್ಲಿ ನಾವು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ನೋಡಿದ್ವಿ. ಈ ವೆಸ್ಟರ್ನ್ ಡಿಸ್ಟರ್ಬೆನ್ಸಲ್ಲಿ ಏನು ನೋಡಿದ್ವಿ, ಇದು ವಿಂಟರಲ್ಲಿ ಬರುತ್ತೆ, ನಮ್ಮ ಇಂಡಿಯಾ ಕಡೆ ಬರುತ್ತೆ, ಪಾಕಿಸ್ತಾನ ಇಂಡಿಯಾಗೆ ಬರುತ್ತೆ ಅಂತ ಹೇಳಿ ನೋಡಿದ್ವಿ. ಅವಾಗ ಇದು ಬರುವಾಗ ಏನಪ್ಪ ಅಂತಂದರೆ ಮಾಯ್ಶ್ಚರು ತೊಗೊಂಬರುತ್ತೆ, ಅಲಾಂಗ್ ವಿತ್ ವಿಂಡನ್ನು ಏನಪ್ಪ ಅಂತಂದರೆ ಈ ರೀಜನಲ್ಲಿರೋ ಎಲ್ಲ ಡಸ್ಟು, ವಿಂಡು, ಪೊಲ್ಯೂಟೆಂಟ್ಸ್ ಏನಪ್ಪ ಅಂದರೆ ಈ ರೀಜನ್ ತೊಗೊಂಬರುತ್ತೆ. ಅದಕ್ಕೆ ಏನಪ್ಪ ಅಂದರೆ ಇವು ಆ್ಯಂಟಿಸೈಕ್ಲೋನ್ಸ್ನು ಏನೇನು ಮಾಡುತ್ತಂದರೆ ಒಂದು ಆಪ್ಷನ್ ಏನು ಕೊಟ್ಟಿದ್ದಾರೆ, increase air pollution, decrease air pollution, no effect of air pollution, varying effect based on location. ಇಲ್ಲಿ ಆನ್ಸರ್ ಏನಪ್ಪ ಅಂದರೆ ಡಿಕ್ರೀಸಿಂಗ್ ಏರ್ ಪೊಲ್ಯೂಷನ್ ಅಂತೂ ಅಲ್ಲ, no effect of air pollution ಅಂತೂ ಅಲ್ಲ, varying effects based on location ಅಲ್ಲ. ಇಲ್ಲಿ ಏನಪ್ಪ ಅಂದರೆ ಇನ್ಕ್ರೀಸ್ ಏರ್ ಪೊಲ್ಯೂಷನ್. ಇದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಒಂದು ನೆಗೆಟಿವ್, ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನಪ್ಪ ಅಂತಂದರೆ ಇದು ವೆಸ್ಟರ್ನ್ ಡಿಸ್ಟರ್ಬೆನ್ಸಿಂದ ಎಲ್ಲ ಡಸ್ಟು ಇಲ್ಲಿ ಬರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಾವು ಡೆಲ್ಲಿಯಲ್ಲಿ ವೆದರು ವೆದರು ಏನಪ್ಪ ಅಂತಂದರೆ ನಾವು ಸ್ಟಬಲ್ ಬರ್ನಿಂಗಿಂದ ಎಫೆಕ್ಟ್ ಆಗ್ತೈತೆ ಅಂತ ಅಂತೀವಿ. ಸ್ಟಬಲ್ ಬರ್ನಿಂಗು, ವೆಹಿಕಲ್ಸು ಮತ್ತು ಇಂಡಸ್ಟ್ರಿಯಲ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಇದರಿಂದ ಏನಪ್ಪ ಡೆಲ್ಲಿ ವೆದರು ಹಾಳಾಗಿದೆ ಅಂತ ಹೇಳ್ತೀವಿ. ಆದರೆ ವೆಸ್ಟರ್ನ್ ಡಿಸ್ಟರ್ಬೆನ್ಸು ಏನಪ್ಪ ಅಂದರೆ ಮೇನ್ ಒಂದು ರೀಸನು ಏನಪ್ಪ ಅಂದರೆ ಡೆಲ್ಲಿ ವೆದರ್ ಹಾಳಾಗೋಕ್ಕೆ ಇದು ಒಂದು ಮೇನ್ ರೀಸನ್. ಅದಕ್ಕೆ ಏನಪ್ಪ ಅಂದರೆ ಇದು ಪೊಲ್ಯೂಷನ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಪ್ರೆಷರ್ ಬೆಲ್ಟ್ಸ್ ಆ್ಯಂಡ್ ವಿಂಡ್ಸಲ್ಲಿ ಏನಪ್ಪ ಅಂತಂದರೆ ಪಾರ್ಟ್ 1 ಟು ಪಾರ್ಟ್ 5ವರೆಗೂ ಕವರ್ ಮಾಡಿದ್ವಿ. ಇಷ್ಟು ನೀವು ಪಾರ್ಟ್ 1 ಟು ಪಾರ್ಟ್ 5 ನೋಡಿದ್ರೆ total pressure belts and winds cover ಆಗುತ್ತೆ. ಈಗ ನೆಕ್ಸ್ಟ್ ಬರೋ ಲೆಕ್ಚರ್ಸಲ್ಲಿ ನಾವು ಬೇರೆ ಬೇರೆ ಟಾಪಿಕ್ಸ್ನ ನೋಡ್ಕೊಳ್ಳೋಣ. ಇದು ಪ್ರೆಷರ್ ಬೆಲ್ಟ್ಸ್ ಆ್ಯಂಡ್ ವಿಂಡ್ಸ್ ಇದು ಇಂಪಾರ್ಟೆಂಟ್ ಆಗುತ್ತೆ. UPSC ಅಥವಾ KPSC ಯಾವುದೇ ಎಕ್ಸಾಮ್ಸಲ್ಲಿ ಕ್ವಶನ್ಸ್ ಡೈರೆಕ್ಟ್ ಫ್ರೇಮ್ ಮಾಡ್ತಾರೆ. ಅದಕ್ಕೆ ಇವು 5 ಪಾರ್ಟು ಪಾರ್ಟ್ 5Bವರೆಗೂ, 5A and 5B, ಈ 5Bವರೆಗೂ ಏನಪ್ಪ ಅಂತಂದರೆ ಇಷ್ಟೆಲ್ಲ ಪಾರ್ಟಲ್ಲಿ ಪ್ರೆಷರ್ ಬೆಲ್ಟ್ಸ್ ಆ್ಯಂಡ್ ವಿಂಡ್ಸು ಡೀಟೇಲ್ಡಾಗಿ ಕವರ್ ಮಾಡಿದ್ದೀನಿ. ಸೊ is ನಿಮಗೆಲ್ಲರಿಗೂ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. Thank you friends.